ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮೊಗ್ಗಿನ ಸುಂದರವಾದ ಹಾರನ ಹೇಗೆ ಮಾಡೋದು ಜಡೆಗೆ ಹಾಕ್ಕೊಳ್ಳೋದಕ್ಕೆ ಅಥವಾ ತುರುಬಿಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮೊಗ್ಗಿನ ಅಂದರೆ ನಂದಿ ಬಟ್ಲು ಮೊಗ್ಗಿನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹೇಗೆ ಹಾರನ ಮಾಡೋದು ಅಂತ ನೋಡ್ಬಿಡೋಣ. ನೋಡಿ, ಉಲ್ಲನ್ನು ತೊಗೊಂಡಿದ್ದೀನಿ. ಫಸ್ಟು ಈ ಬೆರಳನ್ನು ಹೀಗೆ ಹಿಡ್ಕೊಂಡು ಹುಲ್ಲನ್ನು ಹೀಗೆ ಸುತ್ಕೋಬೇಕು. ನೋಡಿ, ಹೀಗೆ ಒಂದು ನಾನೊಂದು ಹತ್ತು ಹದಿನೈದು ರೌಂಡ್ ಹೀಗೆ ಸುತ್ಕೊಂಡಿದ್ದೀನಿ. ನೆಕ್ಸ್ಟು ಒಂದಿಷ್ಟು ಉದ್ದ ಬಿಟ್ಟು ಹೀಗೆ ದಾರನ ಕಟ್ ಮಾಡ್ಕೋತಾ ಇದ್ದೀನಿ ಹುಲ್ಲನ್ನು. ನಂತರ ನೋಡಿ, ಇಲ್ಲಿಂದ ಹೀಗೆ ಮೊಗ್ಗು ಹೀಗಿಟ್ಕೊಂಡು ಮೊಗ್ಗನ್ನು ಹೀಗಿಡ್ತಾ ಇದ್ದೀನಿ. ಮತ್ತು ಈ ಕಡೆ ಒಂದು ಮೊಗ್ಗನ್ನು ಹೀಗಿಡ್ತಾ ಇದ್ದೀನಿ. ಹೀಗಿಟ್ಕೊಂಡು ಒಂದು ರೌಂಡು ಹೀಗೆ ಸುತ್ಕೋಬೇಕು. ನೆಕ್ಸ್ಟ್ ನೋಡಿ, ಇದರ ಎಂಡ್ ಏನಿರತ್ತೆ ಅದನ್ನು ಹೀಗೆ ದಾರದೊಳಗೆ ಈ ದಾರ ಏನಿರತ್ತಲ್ಲ ಇದ್ರ ಒಳಗಡೆ ಹಾಕಿ ಹೀಗೆ ಎಳ್ಕೋಬೇಕು. ನೋಡಿ, ಇದಿವಾಗ ಇದಕ್ಕೆ ನಾಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇದ್ರ ಪಕ್ಕ ಮತ್ತೆರಡು ಹೀಗೆ ಮೊಗ್ಗುಗಳನ್ನು ಇಡ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಇವಾಗ ಮತ್ತೆ ದಾರಾನ ಹೀಗಿಟ್ಟು ಈ ದಾರಾನ ಮೇಲೆ ತಗೊಂಡು ಒಂದು ರೌಂಡ್ ಈ ಹೀಗೆ ಹೀಗೆ ಬಿಚ್ಕೊಂಡ್ಬಿಟ್ಟು ನೆಕ್ಸ್ಟು ಹೀಗೆ ಮತ್ತು ಈ ದಾರಾನ ತಗೊಂಡು ಹೀಗೆ ಎಳ್ಕೋಬೇಕು. ಆವಾಗ ನಾಟ್ ಬರುತ್ತೆ. ನೆಕ್ಸ್ಟು ನೋಡಿ, ಆದಷ್ಟು ಹತ್ತತ್ರಕ್ಕೆ ಹೀಗೆ ಮೊಗ್ಗುಗಳನ್ನು ಇಟ್ಕೊಂಡು ಹೋಗಬೇಕು. ಮತ್ತು ಮೊಗ್ಗುಗಳನ್ನು ಇಟ್ಟು ಹೀಗೆ ಈ ದಾರನ ತಗೊಂಡು ಈ ದಾರದೊಳಗೆ ತಗೊಂಡ್ಬಿಟ್ಟು ಹೀಗೆ ಎಳ್ಕೋಬೇಕು.
ನೆಕ್ಸ್ಟು ಮತ್ತೆ ಈ ದಾರ ಹೀಗೆ ಇರಬೇಕು, ಈ ಕಡೆ ನಮ್ಮ ಕಡೆ ಇರಬೇಕು. ಮತ್ತು ಇನ್ನೊಂದು ಮೊಗ್ಗನ್ನು ಹೀಗಿಟ್ಟು ಆ ಮೊಗ್ಗಿನ ಮೇಲೆ ಮತ್ತೊಂದು ಮೊಗ್ಗನ್ನು ಇಟ್ಬಿಟ್ಟು ನೋಡಿ, ಈ ದಾರ ಟೈಟಾಗೇ ಇರಬೇಕು ಫಸ್ಟು.
Most of the cases, they know the value.
next
Maybe five percent case, maybe calculation error ಇರ್ತದೆ. Okay.
ಹೀಗೆ ಈ ತುದಿ ಏನಿರುತ್ತೆ ಅದನ್ನು ಈ ದಾರದ ಮೇಲೆ ಇಟ್ಬಿಟ್ಟು
So I thought for not then I thought you do the ten M G and you do but that uh, not that is
ಮತ್ತು ಹೀಗೆ ಮೊಗ್ಗಿನ ಹತ್ತಿರಕ್ಕೆ ನಾಟನ್ನು ಹಾಕ್ಕೋಬೇಕು. ನೋಡಿ, ಈ ಕಡೆ ಹೀಗೆ ಕಾಣಿಸುತ್ತೆ
now
ನೋಡಿ. ಮತ್ತು ಈ ದಾರ ಹೀಗೆ ಇಟ್ಕೋಬೇಕು ನಮ್ಮ ಕಡೆ.
what he saying is, no, nobody can calculate
ಹೀಗೆ ಒಂದು ಮೊಗ್ಗನ್ನು ಈ ಕಡೆ, ಮತ್ತೊಂದು ಮೊಗ್ಗನ್ನು ವಿರುದ್ಧ ದಿಕ್ಕಿನಲ್ಲಿ ಹೀಗಿಟ್ಟು ಈ ಈ ಕಡೆ ಈ ಹುಲ್ಲನ್ನೇನಿರುತ್ತೆ ಇದನ್ನು ಈ ದಾರದ ಮೇಲೆ ಹೀಗಿಟ್ಟು ಒಳಗಡೆಯಿಂದ ನೋಡಿ ಹೀಗೆ.
One point.
ಮತ್ತು ಹೀಗೆ
But
ನೆಕ್ಸ್ಟ್ ನೋಡಿ ಮತ್ತೆ ಸೇಮ್ ಪ್ರೊಸೀಜರು ಕಂಟಿನ್ಯೂ ಮಾಡ್ತಾ ಹೋಗಬೇಕು.
not the green part of the
ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಬೆರಳೇನಿರುತ್ತೆ ಇದ್ರ ಮೇಲ್ಗಡೆ ಹೀಗೆ ಇಟ್ಕೋಬೇಕು. ಹೀಗೆ ಹೆಬ್ಬೆರಳು ಇದ್ರ ಮೇಲ್ಗಡೆ ಇರಬೇಕು. ನೋಡಿ, ಈ ದಾರ ಏನಿರುತ್ತೆ ಇದು ನಮ್ಮ ಕಡೆ ಇರಬೇಕು. ಹೀಗೊಂದು ಹೀಗೊಂದು ಮೊಗ್ಗನ್ನು ಹೀಗೆ ಇಟ್ಬಿಟ್ಟು ನೋಡಿ, ಈ ನಮ್ಮ ಕಡೆ ಇರೋ ಹುಲ್ಲನ್ನು ತಗೊಂಡು ಈ ದಾರ ಏನಿರುತ್ತೆ ಈ ಬೆರಳಿಂದ ಬಂದಿರತ್ತಲ್ಲ ದಾರ, ಅದರ ಮೇಲ್ಗಡೆ ಹೀಗೆ ಇಟ್ಟು ದಾರನ ಟೈಟಾಗಿ ಎಳ್ಕೋಬೇಕು. ತುಂಬ ಸುಲಭ ಇದೆ ಫ್ರೆಂಡ್ಸ್, ನಿಮಗೆ ತುಂಬ ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು.
Maybe
ಅಂದರೆ ಈ ನಂದಿ ಬಟ್ಟಲು ಮೊಗ್ಗು ತುಂಬ ಸಣ್ಣ ಸಣ್ಣ ಇರತ್ತಲ್ಲ, ಅದಕ್ಕಾಗಿ ನಿಮಗೆ ಸ್ವಲ್ಪ ದೂರ ದೂರ ಬಂದ ಹಾಗೆ ಅನಿಸುತ್ತೆ. ಮಲ್ಲಿಗೆ ಮೊಗ್ಗು ಆದರೆ ನಿಮಗೆ ದಪ್ಪ ದಪ್ಪ ಮೊಗ್ಗಿರತ್ತಲ್ಲ, ದೊಡ್ಡ ದೊಡ್ಡ ಮೊಗ್ಗು, ಹಾಗಾಗಿ ನಿಮಗೆ ಹತ್ತು ಹತ್ತಿರ ಕಟ್ಟಿದ ಹಾಗೆ ಆಗತ್ತೆ. ಹೀಗೆ ಮತ್ತೊಂದು ಮೊಗ್ಗು ಹೀಗೆ ಹತ್ತಿರಕ್ಕೆ ಇಟ್ಕೋಬೇಕು. ನಾವು ಫಸ್ಟ್ ಏನು ಮೊಗ್ಗನ್ನು ಕಟ್ಟಿರ್ತೀವಲ್ಲ ಅದರ ಹತ್ ಪಕ್ಕದಲ್ಲೇ ಹೀಗೆ ಹೀಗೆ ನೋಡಿ, ಈ ದಾರನ ಹೀಗೆ ಹಾಕಿ ಹೀಗೆ ಎಳ್ಕೋಬೇಕು. ನೋಡಿ, ಈ ಕಡೆ ಹೀಗೆ ಬರುತ್ತೆ, ಈ ಕಡೆನೂ ಹೀಗೆ ಬರುತ್ತೆ. ತುಂಬ ಸುಲಭದ ವಿಧಾನ ಫ್ರೆಂಡ್ಸ್. ನಾನು ಆಲ್ರೆಡಿ ಸುಮಾರು ಈ ರೀತಿಯ ಮೊಗ್ಗಿನ ದಿಂಡನ್ನು ಹಾಕೋದನ್ನು ತೋರಿಸಿದ್ದೀನಿ. ಅದರಲ್ಲಿ ಪ್ಲೇ ಲಿಸ್ಟನ್ನು ನಾನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ನನ್ನ ಚಾನಲ್ನ ನೀವು ಯೂಟ್ಯೂಬ್ನಲ್ಲಿ A V K hobby ideas ಅಂತ ಓಪನ್ ಮಾಡಿಬಿಟ್ಟು ನೀವು ನನ್ನ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿ ಚೆಕ್ ಮಾಡಿದಾಗ ನಿಮಗೆ ತುರುಬಿಗೆ ಹಾಕೋ ಮೊಗ್ಗಿನ ದಂಡಿ ಅಂತ, ಹೂವಿನ ದಂಡಿ ಅಂತ ಪ್ಲೇಲಿಸ್ಟ್ ಮಾಡಿದ್ದೀನಿ ನೋಡಿ. ಅದರಲ್ಲಿ ನಿಮಗೆ ಅನೇಕ ವಿಧಾನದ ದಿಂಡು ಕಟ್ಟೋ ವಿಧಾನ ಸಿಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಇಷ್ಟುದ್ದ ಆಯಿತು. ಇದೇ ರೀತಿಯಾಗಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇಷ್ಟು ಮಾಡಿದ್ದೀನಿ ನಾನು. ಎಂಡಲ್ಲಿ ದಾರನ ಹೀಗೆ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಇವು ಎರಡು ದಾರನ ಸೇರಿಸ್ಬಿಟ್ಟು ಹೀಗೊಂದು ನಾಟ್ ಹಾಕ್ಕೋತಾ ಇದ್ದೀನಿ ಹೀಗೆ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಹೂವಿನ ದಿಂಡು ರೆಡಿಯಾಗಿದೆ, ಮೊಗ್ಗಿನ ದಿಂಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೊಗ್ಗಾದ್ರಿಂದ ಈ ನಾವು ಹುಲ್ಲನ್ನು ಹಾಕಿರ್ತೀವಲ್ಲ ಅದು ಸಹ ಕಾಣಿಸ್ತಾ ಇದೆ. ಹೂವನ್ನ ಈ ರೀತಿ ಕಟ್ಟಿದರೆ ನಿಮಗೆ ಈ ದಾರ ಹಾಕಿರೋದು ಕಾಣಿಸಲ್ಲ. ಎಷ್ಟೊಂದು ಚೆನ್ನಾಗಿ ವೈಟ್ ಗ್ರೀನ್ ಕಾಂಬಿನೇಷನ್ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ತುರುಬಿಗಾದರೆ ಹೀಗೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ದಾರ ಬಿಟ್ಟು ಹೀಗೆ ಕಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಇಲ್ಲ ಜಡೆಗೆ ಹಾಗೆ ಉದ್ದಕ್ಕೆ ಮುಡ್ಕೋತೀವಿ ಅಂತ ಆದ್ರೂ ಹೀಗೆ ಕ್ಲಿಪ್ ಹಾಕಿಬಿಟ್ಟು ಹೀಗೆ ಮುಡ್ಕೋಬೋದು. ಇಲ್ಲ ಇದನ್ನ ಹೀಗೆ ರೊಟೇಟ್ ಮಾಡೋದಾದರೆ ಹಾಗೆ ರೊಟೇಟ್ ಮಾಡಿಕೊಂಡು ಸಹ ಮುಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ಹೀಗೆ ಇಟ್ಕೊಂಡು ರೊಟೇಟ್ ಮಾಡಿಕೊಂಡ್ರೆ ಅದು ಇನ್ನೊಂದು ಥರ ಡಿಸೈನ್ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಮೊಗ್ಗಿನ ದಿಂಡನ್ನು ಕಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.